ನಾಗೇಂದ್ರ ಬಂಧನದ ಬೆನ್ನಲ್ಲೇ ಮತ್ತೊಬ್ಬ ಮಂತ್ರಿಗೂ ಸಂಕಷ್ಟ. ಅಪೆಕ್ಸ್ ಬ್ಯಾಂಕಿನಲ್ಲಿ ಎರಡು ಸಾವಿರ ಕೋಟಿ ಗೋಲ್ಮಾಲ್. ಸಚಿವ ರಾಜಣ್ಣ ತಲೆಗೂ ಸುತ್ತಿಕೊಳ್ತು ಹಗರಣದ ಉರುಳು. ಸಿದ್ದರಾಮಯ್ಯ ಪತ್ನಿಗೆ ಬಂದ ಜಮೀನು ಸರ್ಕಾರಿ ಭೂಮಿ. ಸಿದ್ದು ವಿರುದ್ಧ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಸಿಡಿಮಿಡಿ. ಜಾತಿಯನ್ನ ಗುರಾಣಿಯಾಗಿ ಬಳಸಿದ್ದಕ್ಕೂ ಕಿಡಿನುಡಿ. ಪರಪ್ಪನ ಅಗ್ರಹಾರದಲ್ಲಿ ಜೈಲು ಹಕ್ಕಿಗಳ ಆಕಸ್ಮಿಕ ಮೀಟಿಂಗ್. ಜೈಲಲ್ಲಿ ಭೇಟಿಯಾದ ನಟ ದರ್ಶನ್, ಪ್ರಜ್ವಲ್ ರೇವಣ್ಣ. ಗ್ಯಾರಂಟಿ ನ್ಯೂಸ್ಗೆ ಉನ್ನತ ಮೂಲಗಳಿಂದ ಮಾಹಿತಿ. ರೈತರು ಸಲ್ಲಿಸಿದ್ದ ಮನವಿ ಪತ್ರಗಳು ಸೇರಿತು ಕಸದ ರಾಶಿಗೆ. ಅಧಿಕಾರಿಗಳ ಕ್ರಮಕ್ಕೆ ಅನ್ನದಾತರ ಆಕ್ರೋಶ. ಸಿಎಂ ಸಿದ್ದರಾಮಯ್ಯ ವಿರುದ್ಧವೂ ರೋಷಾವೇಶ. ರಾಜ್ಯದಲ್ಲಿ ಮುಂದುವರೆದ ಮಳೆರಾಯನ ಆರ್ಭಟ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ರೆಡ್ ಅಲರ್ಟ್ ಘೋಷಣೆ. ಇತ್ತ ಬೆಂಗಳೂರಿನಲ್ಲೂ ಮಳೆಯ ಮುನ್ಸೂಚನೆ.